ಜೊತೆ ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತಿರುವವರು ಬಹಳಷ್ಟು ಜನ ಇದ್ದೀರಿ. ಅದಕ್ಕಾಗಿ ನಮ್ಮ ಮಕ್ಕಳನ್ನ ಉಜ್ವಲವಾಗಿ ಬೆಳೆಸ್ಬೇಕು. ಭಾರತೀಯ ಪರಂಪರೆ ಮತ್ತು ಶೈಕ್ಷಣಿಕ ಪರಂಪರೆಯ ಅಡಿಯಲ್ಲಿ ಶಿಕ್ಷಣವನ್ನು ಕೊಟ್ಟು ಯಾವ ರೀತಿ ಸುಂದರವಾದಂತಹ ಸಮಾಜಕ್ಕೆ ಸತ್ಪ್ರಜೆಗಳನ್ನ ನೀಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ತುಡಿತದಲ್ಲಿದ್ದೇವೆ. ಅಂಥದಕ್ಕಿದು ಸೂಕ್ತ ಆಗ್ತದ ಅಂತ ಹೇಳಿ ಭಾವಿಸ್ತಾ, ಯಾವಾಗ ಕವಿತ್ವ ಸಮಾಜದ ಸರ್ವ ಸಮಸ್ಯೆಯ ಪರಿಹಾರದ ಭಾಗವಾಗಬಲ್ಲದು ಅನ್ನುವಂಥದ್ದು. First non European and first Nobel Prize winner in the Asia, that's name is Rabindranath Tagore ಅಂತ ಅದ್ಭುತವಾದಂತ ಈ ರವೀಂದ್ರನಾಥ್ ಟ್ಯಾಗೋರ್ನ ಮೆಲುಕು ಹಾಕುವಂತ ಸೂಗಳಿಗೆಯಲ್ಲಿ ನಾವೆಲ್ಲ ಇದ್ದೇವೆ. ಈ ಮಹಾನುಭಾವ ಏನ್ ಮಾಡಿದ್ರುಪ್ಪ ಅಂದ್ರ, ಭಾರತೀಯ ಪರಂಪರೆಯನ್ನ, ಗುರು ಪರಂಪರೆಯನ್ನ, ಸಾಂಸ್ಕೃತಿಕ ಪರಂಪರೆಯನ್ನ, ಇಡೀ ವೇದ ಉಪನಿಷತ್ತುಗಳ ಸಾರ ಸಂಗ್ರಹವನ್ನ ತಮ್ಮ ಕಾವ್ಯ ವಸ್ತುವನ್ನಾಗಿ ಮಾಡಿಕೊಂಡು, ತಮ್ಮ ಕವನದ ವಸ್ತುವನ್ನಾಗಿ ಮಾಡಿಕೊಂಡು ಅನೇಕ ಕತೆ, ಕಾದಂಬರಿ, ಪ್ರವಾಸ ಕಥನ, ಪ್ರಬಂಧಗಳನ್ನ ಮಂಡಿಸಿ ಅವು ಸಾಕಷ್ಟು ಇಂಗ್ಲಿಷ್ನಲ್ಲಿ ಭಾಷಾಂತರಗೊಂಡು ಜಗತ್ತಿನ ಶ್ರೇಷ್ಠ ಸಾಹಿತ್ಯ ಪ್ರಶಸ್ತಿಯನ್ನ ಕೂಡ ಅವು ಪಡ್ಕೊಂಡು ಅನ್ನುವಂಥದ್ದಕ್ಕೆ ಜ್ವಲಂತ ನಿದರ್ಶನ ಆಗ್ತದೆ ಇವರ ಸಾಹಿತ್ಯ ಕೃಷಿ. ಅಂತ ಮಹಾನ್ ವ್ಯಕ್ತಿಯ ಸ್ವಲ್ಪ ಇವತ್ತ ಬಾಲ್ಯವನ್ನ ನೋಡೋಣ, ಅವರ ಯೌವನಾವಸ್ಥೆಯನ್ನ ನೋಡೋಣ. ಸಾಹಿತ್ಯಿಗಾಗಿ, ಸಾಹಿತ್ಯದ ಹಸಿವಿಗಾಗಿ ಯಾತ್ರೆಯನ್ನ ನೋಡೋಣ. ಅವರ ಪ್ರಶಸ್ತಿಗಳು, ಅವರ ಸಾಹಿತ್ಯದ ಕೃತಿಗಳ ಕೆಲಸವನ್ನ ನೋಡೋಣ. ಅದ್ಭುತವಾದಂತಹ ಶಾಂತಿನಿಕೇತನದ ಬಗ್ಗೆ ನೋಡೋಣ. ಅವರು ಯಾವ ರೀತಿ ಇಡೀ ಭಾರತೀಯರಿಂದ ಗುರುದೇವ ಅಂತ ಹೇಳಿ ಕರೆಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಒಂದು 40 ನಿಮಿಷಗಳಲ್ಲಿ ಬೆಳಕು ಚೆಲ್ಲುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಯಾಕಂದ್ರೆ ಈ ದೇಶ ಅನೇಕ ಮಹಾನ್ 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 ಕವಿಗಳನ್ನ, ಸಂತರನ್ನ, ರಾಷ್ಟ್ರ ನಾಯಕರನ್ನ, ಮಹಾನ್ ಚೇತನಗಳನ್ನ ಪಡೆದುಕೊಂಡು ಹೋಗೈತಿ. ಅಂತ ಚೇತನಗಳಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅನ್ನುವಂಥದ್ದು ಒಂದು ವಿಶಿಷ್ಟ ವ್ಯಕ್ತಿತ್ವ. ಅಂತ ವ್ಯಕ್ತಿತ್ವದ ಬಗ್ಗೆ ಪರಿಚಯ ಮಾಡ್ಬೇಕು ಅಂದ್ರೆ ಬಹಳಷ್ಟು ಜ್ಞಾನ ಇರ್ಬೇಕಾಗತ್ತೆ. ಆದ್ರೆ ನಾನು ನಂದೇ ಆದಂತ ಒಂದು ಸಾಮರ್ಥ್ಯದ ಮೇಲೆ ತಮಗೆ ತಿಳಿಸಲು ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ರವೀಂದ್ರನಾಥ್ ಟ್ಯಾಗೋರ್ ಅವರ ಮನೆತನದ ಬಗ್ಗೆ ಹೇಳೋದಂದ್ರೆ, ಇದೊಂದು ಬಹಳ ಪ್ರಸಿದ್ಧಿಯಾದಂತ ಒಂದು ಬೆಂಗಾಲಿ ಕುಟುಂಬ. ಇವರ ದ್ವಾರಕಾನಾಥ್ ಅನ್ನುವಂತ ಇವರ ಅಜ್ಜ ಮಹಾನ್ ಒಬ್ಬ ಶ್ರೀಮಂತ ಮತ್ತು ಮಹಾನ್ ಉದ್ಯಮಿ. ಅಂತವರ ನೆರಳಲ್ಲಿ ಇವರ ತಂದೆಯಾದಂತ ದೇವೇಂದ್ರನಾಥ್ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿ. ಇಂಥವರ ಹೊಟ್ಟೆಯಲ್ಲಿ ಈ ರವೀಂದ್ರನಾಥ್ ಟ್ಯಾಗೋರ್ ಅವರು 1861 ಮೇ 7ರಲ್ಲಿ ಹುಟ್ಟುಕೋತಾರೆ. ಇವರ ತಾಯಿ ಶಾರದಾ ದೇವಿ. ಈ ದೇವೇಂದ್ರನಾಥ್ ಮತ್ತು ಶಾರದಾ ದೇವಿಯ 14ನೇ ಮಗುವಾಗಿ ಈ ರವೀಂದ್ರನಾಥ್ ಟ್ಯಾಗೋರ್ ಅವರು ಹುಟ್ಕೋತಾರೆ. ಈ 14 ಮಂದಿ ಯಾವ ರೀತಿ ಇರ್ತಾರಂದ್ರೆ 14 ಕೂಡ ಈ ದೇಶದ ಅಮೂಲ್ಯ ರತ್ನಗಳು ಇವ್ರು. ಯಾಕಂದ್ರೆ ಇವ್ರ ಮನೆಯಲ್ಲಿ ಒಬ್ಬ ಸತ್ಯೇಂದ್ರನಾಥ್ ಟ್ಯಾಗೋರ್ ಅಂತ ಬರ್ತಾರೆ. First IAS Indian Administrative Service pass ಆದಂತ ಸತ್ಯೇಂದ್ರನಾಥ್ ಟ್ಯಾಗೋರ್ ಇವ್ರ ಅಣ್ಣ ಇರ್ತಾರೆ. ಜ್ಯೋತೇಂದ್ರನಾಥ್ ಟ್ಯಾಗೋರ್ ಮಹಾನ್ ಒಬ್ಬ ಮ್ಯೂಸಿಷಿಯನ್, ಈ ಭಾರತ ದೇಶ ಕಂಡಂತ ಒಬ್ಬ ಮ್ಯೂಸಿಷಿಯನ್. ಪ್ರತಿಯೊಂದು ಆಯಾಮದಲ್ಲಿ ಕೂಡ 14 ಮಕ್ಕಳು ವಿಭಿನ್ನವಾದಂತ ವ್ಯಕ್ತಿತ್ವವನ್ನ ಹೊಂದಿರುವಂತ ಇವರ ಕುಟುಂಬ. ಅಂತ ಕುಟುಂಬದಲ್ಲಿ 14ನೆಯ ಮಗು, ಅದು ಏನ್ ಲಾಸ್ಟ್ DNA ಇರ್ತದಲ್ಲ, ಅದ್ಭುತವಾಗಿರ್ತದ ಅಂತ ಮಗು ರವೀಂದ್ರನಾಥ್. ಇಂಥ ರವೀಂದ್ರನಾಥ್ ಅವರು ಇಡೀ ಜಗತ್ತೇ ನನ್ನ ಕುಟುಂಬ, ಇಡೀ ಜಗತ್ತದ ವಿಚಾರಗಳೇ ನನ್ನ ವಿಚಾರಗಳು, ಜಗತ್ತಿನ ಒಳ್ಳೆಯ ವಿಚಾರಗಳ ಕಲಿಯುವಿಕೆಗೆ ನಾನು ಬದುಕಿದ್ದೇನೆ. ಇಡೀ ಬದುಕಿನ ಉದ್ದಕ್ಕೂ ಕೂಡ ಅದೇ ಕಲಿಯುವ ಹವ್ಯಾಸ, ಅದೇ ತುಡಿತ, ಅದೇ ಭಗವದ್ಗೀತೆಯ ಸಾರ ಸಂಗ್ರಹ, ಅದೇ ವೇದ ಉಪನಿಷತ್ತುಗಳ ಸಾರ ಸಂಗ್ರಹವನ್ನ ಜಗತ್ತಿಗೆ ತಿಳಿಸ್ಬೇಕು. ಜಗತ್ತಿನ ಒಳ್ಳೆಯ ವಿಷಯಗಳನ್ನ ನಾವು ನಮ್ಮ ಭಾರತೀಯರಿಗೆ ಕಲಿಸ್ಬೇಕು. ಹಂಗ ಇಡೀ ಜಗತ್ತಿನ ವಿಷಯಗಳು ಮತ್ತು ಭಾರತೀಯರ ವಿಷಯಗಳನ್ನ ಸಮ್ಮೇಳನಗೊಳಿಸ್ಬೇಕು ಅನ್ನುವಂತ ಮಹತ್ವಾಕಾಂಕ್ಷೆಯನ್ನ ಜೀವನದುದ್ದಕ್ಕೂ ಕಟ್ಕೊಂಡು ಬಂದಂತ ವ್ಯಕ್ತಿ. ಅಂತ 14ನೇ ಹುಟ್ಟಿದ ಮಗು, ಇದಕ್ಕೆ ಈ ಮಗುವಿಗೆ ಸಂಸ್ಕಾರ, ಆ ಶಿಕ್ಷಣ, ಆ ಒಂದು ದೈವತ್ವದ ದೂರದೃಷ್ಟಿ ಎಲ್ಲವೂ ಕೂಡ ಬಾಲ್ಯಾವಸ್ಥೆಯಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಸಿಗ್ತದೆ. ಅಂತ ಅದ್ಭುತವಾದಂತಹ ಕುಟುಂಬದಲ್ಲಿ ಹುಟ್ಟಿರೋದ್ರಿಂದ ಈ ಮಗು ಬಾಲ್ಯಾವಸ್ಥೆಯಿಂದ ಪ್ರೌಢ ವ್ಯವಸ್ಥೆಗೆ ಬರ್ತದೆ. ಬಹಳ ಅದ್ಭುತವಾದಂತ ಘಟನೆಗಳು ಇವ್ರ ಜೀವನದ ಉದ್ದಕ್ಕೂ ನಡೀತಾ ಹೋಗ್ತಾವ. ಇವರು ತಮ್ಮ 14-15ನೇ ವಯಸ್ಸಿನಲ್ಲಿ ಕಾದಂಬರಿ ದೇವಿ ಅನ್ನುವಂತ ಒಬ್ಬ ಸ್ತ್ರೀಯನ್ನ ಬಹಳ ಇಷ್ಟಪಡ್ತಾರೆ ಇವರು. ಆ ಕಾದಂಬರಿ ದೇವಿ ಇವ್ರನ್ನ ಎಷ್ಟು ಹಚ್ಕೋತಾಳಂದ್ರೆ ಜೀವನ ಕೊಡಕ್ಕೂ ರೆಡಿಯಾಗಿರ್ತಾಳೆ. ಅಂತ ಕಾದಂಬರಿ ದೇವಿಯನ್ನ ಇಡೀ ತನ್ನ ಮನಸ್ಸು ಶರೀರದ ತುಂಬಾ ಕಾದಂಬರಿ ದೇವಿ ತುಂಬಿಕೊಂಡಿರ್ತಾಳೆ. ಅಂತ ಟೈಮ್ದೊಳಗ ವಿಧಿ ಬರ ಹೆಂಗಿರತ್ತಂದ್ರೆ, ಅವನ ಪ್ರೀತಿಯ ಅಣ್ಣ ಜ್ಯೋತೇಂದ್ರನಾಥ್ ಟ್ಯಾಗೋರ್ನ ಮಡದಿಯಾಗಿ ಕಾದಂಬರಿ ದೇವಿ ಮನೆ ತುಂಬ್ಕೋತಾಳೆ.
ರವೀಂದ್ರನಾಥ್ ಟ್ಯಾಗೋರ್ಗೆ ಹುಚ್ಚೆ ಹಿಡ್ದಂಗಾಗತ್ತೆ. ಯಾಕಂದ್ರೆ ಜೀವನದುದ್ದಕ್ಕೂ ಯಾರನ್ನ ಮಡದಿ ಆಗ್ಬೇಕು ಅಂತೇಳಿ ತಿಳ್ಕೊಂಡಿರ್ತಾರೋ ಅದೇ ಮಡದಿ ಆಗ್ಬೇಕನ್ನೋಳು ವೈನಿಯಾಗಿ, ಅಂದ್ರೆ ಅಣ್ಣನ ಹೆಂಡತಿಯಾಗಿ ಮನೆಗೆ ಬರ್ತಾಳೆ. ಅಂತ ಟೈಮ್ದಲ್ಲಿ ಮನೆ ಬಿಟ್ಟು ಹೋಗುವಂತ ಪ್ರಸಂಗ ಬರುತ್ತೆ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ. ಮನೆ ಬಿಟ್ಟೆ ಹೋಗ್ತಾರೆ. ಕಾದಂಬರಿ ದೇವಿಯನ್ನ ಕಣ್ಣಾರೆ ನೋಡಲಾರದೆ ಮನೆ ಬಿಟ್ಟೆ ಹೋಗ್ತಾರೆ. ಕಾದಂಬರಿ ದೇವಿಗೂ ಅಷ್ಟೇ, ಹೆಸರಿಗೇನೋ ಅಣ್ಣನನ್ನು ಮದುವೆ ಆಗ್ತಾಳೆ, ಆದ್ರೆ ಹುಚ್ಚೆ ಹಿಡ್ದಂಗ ಆಗತ್ತೆ ಕಾದಂಬರಿ ದೇವಿಗೂ ಕೂಡ. ಅದಕ್ಕ ಮನೆಯವರ ಮತ್ತು ಸ್ನೇಹಿತರ ಪಕ್ಕದವರ ಒತ್ತಾಶಯದ ಮೇರೆಗೆ ಮೃಣಾಲಿ ದೇವಿ ಅನ್ನುವಂತ ಒಬ್ಬ ಸ್ತ್ರೀಯನ್ನ ಮದುವೆ ಆಗ್ತಾರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ಆದ್ರೆ ಮೃಣಾಲಿ ದೇವಿ ಮದುವೆಗಷ್ಟೇ ಸೀಮಿತ ಆಗ್ತಾರೆ, ಮನಸ್ಸು ತುಂಬಾ ಎಲ್ಲ ಕಾದಂಬರಿ ದೇವಿನೇ ತುಂಬಿಕೊಂಡಿರ್ತಾಳೆ. ಆದ್ರೆ ಕಾದಂಬರಿ ದೇವಿ ಮೃಣಾಲಿ ದೇವಿಯನ್ನ ಮದುವೆಯ ತಕ್ಷಣ ಆತ್ಮಹತ್ಯೆ ಮಾಡ್ಕೊತಾರೆ. ಕಾದಂಬರಿ ದೇವಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಂತನ್ನ ಹೊಟ್ಟೆ ಸಹಿಸ್ಕೊಳ್ಳಾರಂತ ಪರಿಸ್ಥಿತಿ ರವೀಂದ್ರನಾಥ್ ಟ್ಯಾಗೋರ್ಗಾಗತ್ತೆ. ಇಡೀ ಕಾದಂಬರಿ ದೇವಿಯ ಒಂದು ಅಗಲಿಕೆ, ಮೃಣಾಲಿ ದೇವಿಯನ್ನ ನಾನು ಮದುವೆ ಆದ್ರೆ ಕಾದಂಬರಿ ದೇವಿ ನನ್ನನ್ನು ಮರಿತಾಳೆ ಅನ್ನೋ ಕಾರಣಕ್ಕೆ ಮೃಣಾಲಿ ದೇವಿಯನ್ನ ಮದುವೆ ಆದ್ರೆ, ಮೃಣಾಲಿ ದೇವಿಯನ್ನ ಮದುವೆ ಆದ ಮರುಕ್ಷಣನೇ ಕಾದಂಬರಿ ದೇವಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಅರಗಿಸ್ಕೊಳ್ಳಕ್ ಸಾಧ್ಯನೇ ಆಗಲ್ಲ. ಇಂಥ ಟೈಮ್ದಲ್ಲಿ ಪೂರಾ ಇಡೀ ಬಂಗಾಲ ಪ್ರಾಂತ್ಯವನ್ನೇ ಬಿಟ್ಟು ಹೋಗ್ತಾರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ಇಡೀ ಆ ಕಾದಂಬರಿ ದೇವಿಯ ಆವೃತವಾದ ಭಾವವನ್ನ ಕವನಗಳ ಮೂಲಕ, ಕಾವ್ಯಗಳ ಮೂಲಕ ಅಭಿವ್ಯಕ್ತಗೊಳಿಸ್ತಾರೆ. ಮುಂದೆ ಇವರು ಮೃಣಾಲಿ ದೇವಿ ಮದುವೆ ಆದ್ರೂ ಕೂಡ ತಮ್ಮ ಆ ಟೈಮ್ದಲ್ಲಿ ಇಂಡಿಯಾದಲ್ಲಿ ಒಂದು ಫ್ರೀಡಮ್ ಮೂವ್ಮೆಂಟ್ ಅನ್ನುವಂತ ವಾತಾವರಣ ನಿರ್ಮಾಣ ಆಗಿರುತ್ತೆ. ಬ್ಯಾರಿಸ್ಟರ್ ಪದವಿಗಾಗಿ ಬಹಳಷ್ಟು ಇಂಡಿಯಾದಲ್ಲಿ ಬಹಳ ಒಂದು ಎಲ್ಲರೂ ಕೂಡ ಆ ಪದವಿಗಾಗಿ ಅಂದ್ರೆ ಫಾರಿನ್ ಅಂದ್ರೆ ಲಂಡನ್ಗೆ ಅಭ್ಯಾಸ ಮಾಡಕ್ ಹೋಗ್ತಿರ್ತಾರೆ. ಮಹಾತ್ಮ ಗಾಂಧೀಜಿಯವರು ಅದೇ ಟೈಮಲ್ಲಿ ಲಂಡನ್ಗೆ ಹೋಗಿರ್ತಾರೆ. ಇವರು ಅಣ್ಣ ಸತ್ಯೇಂದ್ರನಾಥ್ ಮತ್ತು ಸತ್ಯೇಂದ್ರನಾಥ್ ಕೂಡ ಅವ್ರು ಇಂಗ್ಲೆಂಡ್ ಅಲ್ಲಿ ಲಂಡನ್ ಅಲ್ಲೇ ಇರ್ತಾರೆ. ಅವ್ರ ಜೊತೆ ಇವ್ರನ್ನು ಓದಿಸ್ಬೇಕು ಅಂತೇಳಿ ಇವ್ರ ತಂದೆ ಇವ್ರನ್ನ ಬ್ಯಾರಿಸ್ಟರ್ ಪದವಿ ಮಾಡಿಸ್ಬೇಕು, ಒಳ್ಳೆ ವಕೀಲ್ ಆಗ್ಬೇಕಂತೇಳಿ ಬಹಳ ಆಸೆ ಪಡ್ತಿರ್ತಾರೆ. ಇವ್ರು ಇಂಗ್ಲೆಂಡ್ಗೆ ಹೋಗ್ತಾರೆ. ಆದ್ರೆ ಇಂಗ್ಲೆಂಡಿಗೆ ಹೋದಾಗ ಇವರ ಜೀವನದಲ್ಲಿ ನಡೆದಂತ ಘಟನೆಗಳು, ಒಬ್ಬ ಕವಿತ್ವ ಮನಸ್ಸು ಇವರೊಳಗೆ ಜಾಗೃತ ಆಗಿದ್ದು, ಅಲ್ಲಿ ಹೋಗಿ ಸಾಹಿತ್ಯ ಕೃಷಿ ಇವ್ರನ್ನ ಸಾಹಿತ್ಯ ಕೃಷಿಗೆ ಇವ್ರನ್ನ ಅಲ್ಲಿ ವಾತಾವರಣ ಪ್ರೇರೇಪಿಸ್ತದೆ. ಇವರು ಬ್ಯಾರಿಸ್ಟರ್ ಪದವಿಯನ್ನ ಪೂರ್ಣಗೊಳಿಸಲಾರದೆ ಇಡೀ ಸಾಹಿತ್ಯ ಕೃಷಿಗಾಗಿ ಇಂಗ್ಲೆಂಡ್ ತುಂಬಾ ಅಲದಾಡ್ತಾರೆ. ಅಲದಾಡಿ ಅಲದಾಡಿ ಸಾಹಿತ್ಯ ಕೃಷಿಯನ್ನ ಮಾಡಿ ಮಾಡಿ ಇವರ ಕವನಗಳು, ಇವರ ಜೊತೆಗಿದ್ದಂತ ಎಲ್ಲಾ ಬರಹಗಾರರು ಇವರ ಕವಿತ್ವ ಮನಸ್ಸನ್ನ ಕಂಡು ನಿಮ್ಮಲ್ಲೇ ಒಬ್ಬ ಒಳ್ಳೆ ಕವಿ, ಒಬ್ಬ ಕವಿ ಇದ್ದಾನೆ, ಕವಿತ್ವ ಸಮಾಜವನ್ನ ನಿರ್ಮಿಸುವಂತ ಶಕ್ತಿ ನಿಮಗಿದೆ ಅಂತ ಹೇಳಿ ಇವ್ರನ್ನ ಹುರಿದುಂಬಿಸ್ತಾರೆ. ಮತ್ತೆ ಮರಳಿ ಭಾರತಕ್ಕೆ ಬರ್ತಾರೆ. ಸಾಕಷ್ಟು ಕವನಗಳನ್ನ ಇವ್ರು ಬರೀತಾರೆ. ಬರೆದು ಸುಮಾರು 47 ದೇಶಗಳನ್ನ ಅಡ್ಡಾಡ್ತಾರೆ ಈ ಮನುಷ್ಯ. ಅಂದ್ರೆ ಎಷ್ಟು ಬೇರೆ ಬೇರೆ ದೇಶಗಳಲ್ಲಿರುವಂತ ಒಳ್ಳೆಯ ಅಂಶಗಳು, ಅವರ ಶೈಕ್ಷಣಿಕ ಪದ್ಧತಿಗಳು, ಅವರ ಆಹಾರ ಪದ್ಧತಿಗಳು, ಅವರ ಗುರು ಪರಂಪರೆ, ಯಾವ ರೀತಿ ಮಕ್ಕಳನ್ನ ಯುವಕರನ್ನ ಹುರಿದುಂಬಿಸ್ತಾರೆ, ಯಾವ ರೀತಿ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾರೆ, ಎಲ್ಲವುಗಳನ್ನ ಇಡೀ ಯಾತ್ರೆಯ ಉದ್ದಕ್ಕೂ ಇಡೀ ಸುಮಾರು 47 ದೇಶಗಳನ್ನ ಇಡೀ ತನ್ನ ಪ್ರವಾಸದ ಅವಧಿಯಲ್ಲಿ ಅಡ್ಡಾಡಿ ಅವರು ಅಲ್ಲಿರುವಂತ ಒಳ್ಳೆ ಅಂಶಗಳನ್ನ ತಮ್ಮ ಸಾಹಿತ್ಯ ಕೃತಿಯ ಮೂಲಕ ಅದನ್ನ ಅಭಿವ್ಯಕ್ತಗೊಳಿಸ್ತಾರಂದ್ರೆ ಈ ಮನುಷ್ಯನಲ್ಲಿರುವಂತ ಒಂದು ದಾಹ, ಸಾಹಿತ್ಯದ ದಾಹ, ಇತರರ ಒಳ್ಳೆ ಅಂಶಗಳನ್ನ ತಿಳ್ಕೋಬೇಕು ಅನ್ನುವಂತ ದಾಹ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ಗೊತ್ತಾಗತ್ತೆ. ಇನ್ನ ಬಹಳ ವಿಶೇಷವಾಗಿ ಇವರು ಸಾಹಿತ್ಯ ಕೃಷಿ ಬಗ್ಗೆ ಹೇಳುದಂದ್ರ ಇವರು ಸಾಕಷ್ಟು ಕವನಗಳನ್ನ ಬರೆದಿದ್ದಾರೆ, ಕಾದಂಬರಿಗಳನ್ನ ಬರೆದಿದ್ದಾರೆ, ನಾಟಕಗಳನ್ನ ಬರೆದಿದ್ದಾರೆ, ಕಥಾನಕಗಳನ್ನ ಬರೆದಿದ್ದಾರೆ, ಅನೇಕ ಗೀತೆಗಳು, ಸಾಂಗ್ಸ್ ಗಳನ್ನ ಬರೆದಿದ್ದಾರೆ, ಪ್ರಬಂಧಗಳನ್ನ ಬರೆದಿದ್ದಾರೆ, ಪ್ರವಾಸ ಕಥನಗಳನ್ನ ಬರೆದಿದ್ದಾರೆ, ರಾಷ್ಟ್ರ ಗೀತೆಗಳನ್ನ ಬರೆದಿದ್ದಾರೆ. ಇವರ ಕವನಗಳ ಬಗ್ಗೆ ಹೇಳಬೇಕಂದ್ರೆ ಇವ್ರದ್ದು ಮಾನಸಿ ಅನ್ನುವಂಥದ್ದು 1890ರೊಳಗ, ಸೋನಾರಸ್ ಅನ್ನುವಂಥದ್ದು, ಗೀತಾಂಜಲಿ ಅನ್ನೋದು 1910ರೊಳಗ ಬಂಗಾಲಿ ಭಾಷೆದೊಳಗ ಬರೆದ್ರು. ಅದು 1912ರೊಳಗ ಇಂಗ್ಲಿಷ್ ಭಾಷೆ ಮೇಲೆ ಭಾಷಾಂತರಗೊಂಡು 1913ರೊಳಗ ಅದು ನೊಬೆಲ್ ಪ್ರೈಸ್ ಪಡ್ಕೋತು. ಅಂತ ಅದ್ಭುತವಾದಂತ ಆ ನೊಬೆಲ್ ಪ್ರೈಸ್ ಪಡ್ಕೊಳ್ಳುವಂತ ಅಂಶಗಳು ಆ ಗೀತಾಂಜಲಿಯಲ್ಲಿ ಏನಿದ್ದು, ಯಾಕಿದು ಇಡೀ ಪಾಶ್ಚಿಮಾತ್ಯರ ಮನಸ್ಸನ್ನ ಗೆಲ್ತು, ಪಾಶ್ಚಿಮಾತ್ಯರ ಮನಸ್ಸನ್ನ ಗೆಲ್ಲುವಂತ ಅಂಶಗಳು ಅದರಲ್ಲಿ ಏನಿದ್ದು ಅನ್ನೋದ್ರ ಬಗ್ಗೆ ಆಮೇಲೆ ಬೆಳಕು ಚೆಲ್ಲೋಣ. ಇವರು ಗೋರಾ ಅನ್ನುವಂತ ಕಾದಂಬರಿ, ಗರೆ ಬರೆ ಅನ್ನುವಂತ ಕಾದಂಬರಿ, ಇವರ ನಾಟಕ ಚಿತ್ರಾಂಗದ ಬಹಳಷ್ಟು ಜನರ ಮನಸ್ಸನ್ನ ಗೆದ್ದಿರುವಂತ ಚಿತ್ರಾಂಗದ, ಇವರ ಕಥಾನಕಗಳು ಸುಮಾರು 1200 ಕಥಾನಕಗಳನ್ನ ಬರೆದಿದ್ದಾರೆ. ಅಂದ್ರ ಇವರು 2000 ಸಾಂಗ್ಸ್ ಗಳನ್ನ ಬರೆದಾರಂತೆ. ಸುಮಾರು 3500 ಪ್ರಬಂಧಗಳನ್ನ ಬರೆದಿದ್ದಾರಂತೆ. ಸುಮಾರು 69 ಪ್ರವಾಸ ಕಥನಗಳನ್ನ ಬರೆದಿದ್ದಾರೆ. ಇವರ ಪೇಂಟಿಂಗ್ಗಳು ಎಷ್ಟೋ ದುಡ್ಡು ಹರಾಜಿನಲ್ಲಿ ಹರಾಜಾಗ್ತಿರುವಂತ ಚಿತ್ರಕಲೆಗಳಿವೆ, ಪೇಂಟಿಂಗ್ಸ್ ಇವೆ. ಇಂಥ ಮಹಾನ್ ಒಬ್ಬ ಡೈವರ್ಸಿಟಿ ಇರುವಂತ ಪರ್ಸನಾಲಿಟಿ ಇವ್ರದ್ದು. ಯಾಕಂದ್ರೆ ಪೇಂಟಿಂಗ್ ದಲ್ಲಿ ಎತ್ತಿದ ಕೈ, ಚಿತ್ರಕಲೆಯಲ್ಲಿ ಎತ್ತಿದ ಕೈ, ಕತೆ ಕವನಗಳು, ಇವ್ರದ್ದು ಇಡೀ ಸಾಹಿತ್ಯ ಕೃಷಿ, ಇವ್ರು ಎಷ್ಟು ಪಾಂಡಿತ್ಯ ಎಷ್ಟಿತ್ತು ಅಂದ್ರೆ ಭಾರತ ದೇಶಕ್ಕೊಂದು ರಾಷ್ಟ್ರಗೀತೆಯನ್ನೇ ಬರೀತಾರೆ ಇವ್ರು, ಜನಗಣಮನ. ಅದು ಇವತ್ತಿನವರೆಗೂ ಒಂದೇ ಒಂದು ಪದವನ್ನು ಕೂಡ ತೆಗೆದು ಹಾಕ್ಲಾರಂತ ಸಾಲುಗಳಿದಾವು. ಅಂದ್ರ ಇವರ ಸಾಹಿತ್ಯ, ಇವ್ರದ್ದು ಸಾವಾಗಿರ್ಬೋದು, ಇವರ ಸಾಹಿತ್ಯ ಕೃಷಿಗೆ ಸಾವಿಲ್ಲ ಅಂತ. ಅಂತ ಮಹಾನ್ ವ್ಯಕ್ತಿ ಹೋಗ್ಲಿ, ನಮ್ ದೇಶದ ವ್ಯಕ್ತಿ ಬರದಾನ ನಾವು ಒಪ್ಕೊಂಡಿರ್ಬೋದು. ಬಾಂಗ್ಲಾದೇಶದವರು ಕೂಡ ಅಮರ ಸೋನಾ ಬಾಂಗ್ಲಾ ಅನ್ನುವಂತ ರಾಷ್ಟ್ರಗೀತೆಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ಅದರಲ್ಲಿ ಯಾವುದೇ ಒಂದು ಅಕ್ಷರವನ್ನು ಬದಲಾವಣೆ ಮಾಡಿಲ್ಲ. ಇನ್ನ ಅದರ ಜೊತೆಯಲ್ಲಿ ಶ್ರೀಲಂಕಾದವರು ಕೂಡ ಆ ಶ್ರೀಲಂಕಾಕ್ಕೆ ಇವರು ರಾಷ್ಟ್ರಗೀತೆಯನ್ನ ಬರೆದಿದ್ದಾರೆ. ಅವರು ಕೂಡ ಒಂದು ಅಕ್ಷರ, ಒಂದು ಒತ್ತಕ್ಷರವನ್ನು ಕೂಡ ಚೇಂಜ್ ಮಾಡ್ಕೊಂಡಿಲ್ಲ ಇವರು. ಇಂಥ ಅಗಾಧವಾದಂತ ಸಾಹಿತ್ಯ ಕೃಷಿ, ಅಗಾಧವಾದಂತ ಪಾಂಡಿತ್ಯ. ಯಾಕಂದ್ರ ಮೂರು ದೇಶದ ಜನರ ನಾಡಿ ಮಿಡಿತವನ್ನ ತನ್ನ ಭಾಷ್ಯದ, ತನ್ನ ಬರವಣಿಗೆಯ ಮೂಲಕ ಅಭಿವ್ಯಕ್ತಗೊಳಿಸಿ ಇಡೀ ನಿತ್ಯದ ಜನರ ಸುಮಾರು 160 ಕೋಟಿಯ ಜನ ಇವರ ರಾಷ್ಟ್ರಗೀತೆಯನ್ನ ಮನಸ್ಸಿನೊಳಗ ಆಳ್ತೈತಿ, ನುಲಿಸ್ತೈತಿ ಅಂದ್ರ ಇವರ ಸಾಹಿತ್ಯಕ್ಕೆ ಶ್ರೇಷ್ಠತನಕ್ಕೆ ಅದೊಂದು ಉದಾಹರಣೆ ಆಗ್ತದ. ಇನ್ನ ಈ ಗೀತಾಂಜಲಿ ಬಗ್ಗೆ ಹೇಳ್ಬೇಕಂದ್ರ ಈ ಗೀತಾಂಜಲಿ ಕೃತಿ ಏನಪ್ಪಾ ಅಂದ್ರ ಹೆಸರೇ ಹೇಳ್ದಂಗೆ ಅದು ಗೀತಾಂಜಲಿ ಅಂದ್ರೆ ಭಾರತದ ಶ್ರೇಷ್ಠ ಗ್ರಂಥ ಭಗವದ್ಗೀತೆ. ಆ ಭಗವದ್ಗೀತೆಯ ಸಾರ ಸಂಗ್ರಹವನ್ನೇ ತಮ್ಮ ವಿಷಯ ವಸ್ತುವನ್ನಾಗಿ ಮಾಡಿಕೊಂಡು ಒಂದು ಗೀತಾಂಜಲಿ ಅನ್ನುವಂತ ಕೃತಿಯನ್ನ ಹೊರತರ್ತಾರೆ. ಅದು ಏನಪ್ಪಾ ಅಂದ್ರ ಒಂದು ಕಟ್ಸ್ ಆಫ್ ಪೋಯಮ್ಸ್ ಅಂದ್ರೆ ಸುಮಾರು 103 ಒಂದು ಪೋಯಂಗಳಿರುವಂತ ಒಂದು ಸಂಗ್ರಹ. ಆ ಪೋಯಂಗಳಲ್ಲಿ 103 ಪೋಯಂಗಳು ಕೂಡ ಅವ್ರು ಹೇಳುದಿಷ್ಟೇ, ದೇವರ ಬಗ್ಗೆ, ಭಕ್ತಿ ಬಗ್ಗೆ, ಮೋಕ್ಷ ಸಾಧನೆ ಬಗ್ಗೆ, ಜನ್ಮ ಪುನರ್ಜನ್ಮ ಕರ್ಮ ಸಿದ್ಧಾಂತದ ಬಗ್ಗೆನೇ ಇಡೀ ನಮ್ಮ ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ ಏನ್ ಹೇಳಿದೆ ಅನ್ನುವಂಥದ್ದನ್ನ ಅದ್ಭುತವಾಗಿ ಪ್ರಾಸಬದ್ಧವಾಗಿ ಕವನಗಳ ಮೂಲಕ ಇಡೀ ಜಗತ್ತಿಗೆ ಕಟ್ಟಿಕೊಟ್ರು. ಇದು ಭಾರತದಲ್ಲಿ ಅಷ್ಟೇ ಬಹಳ ಪ್ರಚಾರ ಪಡಿಲಿಲ್ಲ. ಭಾಷಾಂತರ ಮಾಡಿದಂತ ಇಂಗ್ಲಿಷ್ ನಲ್ಲಿ ಭಾಷಾಂತರ ಮಾಡಿದಾಗ ಇಡೀ ಜಗತ್ತಿನ ಜನ ಇದನ್ನ ಮುಗಿಬಿದ್ದು ಓದಿದ್ರಂತೆ. ಅವರೇ ಇದನ್ನ ಕರೆದು ನೊಬೆಲ್ ಪ್ರೈಸ್ ಕೊಟ್ರಂತೆ. ಅಂತ ಅದ್ಭುತವಾದಂತ ಇಂಥ ಗೀತಾಂಜಲಿ ಅವ್ರು ಹೇಳುದು ಆ ಕವನ, ಒಂದು ಕವನ ಅದರಲ್ಲಿ ವಿಶ್ಲೇಷಣೆ ಮಾಡೋದೇನಂದ್ರೆ, ಗೀತಾಂಜಲಿ ಕೃತಿ ಈ ಕವನ ಏನ್ ಹೇಳತ್ತೆ ಅಂದ್ರೆ, ಈ ಹೆಂಗ ಪ್ರಕೃತಿಯ ಜೊತೆ ಲಿಂಕ್ ಆಗ್ಬೇಕು, ಪ್ರಕೃತಿ ಒಬ್ಬ ಮಾನವ ಜನ್ಮದಗಳು ನಾವು ಹುಟ್ಟಿದ ಮೇಲೆ ಪ್ರಕೃತಿ ನಮಗ ಸೂರ್ಯ ಚಂದ್ರಗಳಿರ್ಬೋದು, ಪ್ರಕೃತಿಯ ಗಿಡ ಮರಗಳಿರ್ಬೋದು, ವಾತಾವರಣ ಇರ್ಬೋದು, ಈ ನಕ್ಷತ್ರಗಳಿರ್ಬೋದು, ಯಾವ ರೀತಿ ನಮ್ಮ ಬದುಕಿನ ಆದಿಯಿಂದ ಅಂತ್ಯದವರೆಗೆ ಅದರ ಸೊಬಗನ್ನ ಸವಿಯಲು ನಾವು ಒಬ್ಬ ಮೂಕ ಪ್ರೇಕ್ಷಕನಾಗಿ ಹುಟ್ಟಿ ಮಾನವ ಜನ್ಮವನ್ನ ಸಾರ್ಥಕ ಮಾಡ್ಕೋಬೇಕು ಅನ್ನುವಂತ ವಿಷಯಾಂಶನೇ ಇಡೀ ಕವನಗಳ ಉದ್ದಕ್ಕೂ ಹೇಳ್ತಾ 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 ಹೋಗ್ತಾರೆ. ಇಂಥ ಅದ್ಭುತವಾದಂತ ಒಬ್ಬ ಸಾಹಿತಿ ಇಂಥ ವಿಷಯವನ್ನ ಗ್ರಹಿಸಿಕೊಂಡಿರುವಂತ ವ್ಯಕ್ತಿಯಿಂದಲೇ ಇಂಥ ಕವನಗಳನ್ನ ಹೊರಬರಲು ಸಾಧ್ಯ. ಅದಕ್ಕೆ ಇಡೀ ಜನ ಯಾವುದೇ ಇನ್ಫ್ಲುಯೆನ್ಸ್ ಇಲ್ಲದೆ ಇಡೀ ನೋಬೆಲ್ ಪ್ರೈಸ್ ಅನ್ನ ಹುಡುಕಿ ಹುಡುಕಿ ಕೊಟ್ಟಿದ್ದು ಈ ಗೀತಾಂಜಲಿಯ ಕೃತಿಯ ಒಂದು ಕಂಟೆಂಟ್ಗೆ ಅಂತ. ಅಂದ್ರೆ ಅದು ವಿಷಯ ವಸ್ತುಗೆ ಕೂಡ ಇದರ ನೊಬೆಲ್ ಪ್ರೈಸ್ ಇದು ಹೋಗ್ತದ. ಅಂದ್ರೆ ಭಾರತೀಯತೆಯಲ್ಲಿ ಭಾರತೀಯ ಈ ಏನು ಸಾಹಿತ್ಯದ ಭಂಡಾರದಲ್ಲ, ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ ವಿಷಯಾಂಶ ಇದೆಯಲ್ಲ, ಇಡೀ ಜಗತ್ತಿನ ಜನರಿಗೆ ಕೂಡ ದಾರಿ ದೀಪ ಆಗ್ತದ. ಇಡೀ ಜಗತ್ತಿನ ಜನರು ಇದನ್ನ ಕೇಳಾಕ, ನೋಡಾಕ, ಇದನ್ನ ಅನುಭವಿಸಾಕ ಮುಗಿಬೀಳ್ತಾರ ಅನ್ನುವಂಥದ್ದು ಒಂದು ಗೀತಾಂಜಲಿ ಕೃತಿ ಸಾಕ್ಷಿ ಆಗ್ತದ. ಅಂತ ಮಹಾನ್ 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 ಶ್ರೇಷ್ಠದಾದಂತ ಒಂದು ಕಟ್ಸ್ ಆಫ್ the ಪೋಯಮ್ಸ್ಗೆ ಇದು ಸಲ್ತದಲ್ಲ. ಇದು ಇವರ ಕೈಯಿಂದ ಸೃಷ್ಟಿಯಾದಂತ ಒಂದು ಸಾಹಿತ್ಯ ಕೃಷಿಗೆ ಇದು ಬಹಳ ಕನ್ನಡಿ ಆಗ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ವಿಶೇಷವಾಗಿ ಇವರು ಹೇಳಿದ್ದಂದ್ರೆ ಇನ್ನೊಂದು ಇವ್ರದ್ದು ಬಹಳ ತುಡಿತಾ ಇರ್ತದ. ಗಾಂಧೀಜಿ ಮತ್ತು ವಿವೇಕಾನಂದರು, ರವೀಂದ್ರನಾಥ್ ಟ್ಯಾಗೋರ್ ಇವರೆಲ್ಲ ಸಮಕಾಲೀನದವರು. ಆದ್ರೆ ಗಾಂಧೀಜಿಯ ಜೀವನದ ದೃಷ್ಟಿಕೋನಗಳೇ ಬೇರೆ, ಒಬ್ಬ ಕವಿ ಹೃದಯದ ರವೀಂದ್ರನಾಥ್ ಟ್ಯಾಗೋರ್ ಅವರ ಜೀವನದ ದೃಷ್ಟಿಕೋನವೇ ಬೇರೆ. ಗಾಂಧೀಜಿಯವರು ರಾಷ್ಟ್ರೀಯತೆ ಬಗ್ಗೆ ಬಹಳ ಒಲವನ್ನ ತೋರಿಸ್ತಾರೆ. ಈ ಒಬ್ಬ ಕವಿ ಇಡೀ ಜಗತ್ತೇ ಒಂದು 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 ಕುಟುಂಬ ಇದ್ದಂಗೆ ಜಗತ್ತಿನ ಒಳ್ಳೆ ಅಂಶಗಳನ್ನ ನಾವು ಎತ್ತಿ, ಭಾರತೀಯತೆಯ ಒಳ್ಳೆ ಅಂಶಗಳನ್ನ ಎತ್ತಿ ಎರಡುಗಳನ್ನ ಸಮ್ಮಿಲನಗೊಳಿಸಿ ಇಡೀ ಜಗತ್ತನ್ನೇ ಒಂದು ಹೊಸ ದಿಕ್ಕಿನಲ್ಲಿ ಕರೆದುಕೊಂಡು ಹೋಗ್ಬೇಕು ಅನ್ನುವಂತ ವಿಶ್ವ ಭಾತೃತ್ವದ ಮನಸ್ಸು ರವೀಂದ್ರನಾಥ್ ಟ್ಯಾಗೋರ್ದವ್ರದಾಗಿರ್ತದೆ. ಇದಕ್ಕಾಗಿ ಇಂಥ ಒಂದು ಸಂಸ್ಕೃತಿ, ಇಂಥ ಒಂದು ಗುರು ಪರಂಪರೆ, ನಮ್ಮ ಗುರುಕುಲದ ಶೈಕ್ಷಣಿಕ ಪದ್ಧತಿಗಳು, ಇವೆಲ್ಲ ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆಗಳು ಯಾರೋ ಗುರು ಯಾರೋ ಶಿಷ್ಯಂದರಿಗೆ ಕೇವಲ ಬೋಧನೆ ಮಾಡಲ್ಪಟ್ಟಂತ ವಿಷಯಾಂಶನೇ ಇಷ್ಟು ಅದ್ಭುತದ. ಇನ್ನು ಇಂಥ ವಿಷಯಗಳು ಈ ಮಣ್ಣಿನ ನೆಲದೊಳಗ ಸಾಕಷ್ಟು ಹುದುಗಿ ಮಣ್ಣಿನಲ್ಲಿ ಮಣ್ಣಾಗಿ ಹೋಗಿದವು. ಇಂಥ ವಿಷಯಗಳನ್ನ ಕೆದಕಿ ತೆಗೆದು ಇಡೀ ಜಗತ್ತಿನ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವಾಗಲಿ ಅನ್ನುವಂತ ಉದ್ದೇಶ ಇಟ್ಕೊಂಡು ಈ ಶಾಂತಿನಿಕೇತನ ಅನ್ನುವಂತ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಈ ಶಾಂತಿನಿಕೇತನ ಇಡೀ ಭಾರತದ ಶೈಕ್ಷಣಿಕ ಒಂದು ಪುನರುತ್ಥಾನವನ್ನ ಹೆಂಗ್ ಮಾಡ್ಬೇಕು ಅನ್ನೋದು ಶಾಂತಿನಿಕೇತನದಲ್ಲಿ ಅವರು ಕಟ್ಟಿಕೊಡಲು ಪ್ರಯತ್ನ ಮಾಡ್ತಾರೆ. ಈ ಶಾಂತಿನಿಕೇತನ ಅನ್ನುವಂಥದ್ದು 1901ರೊಳಗೆ ಅವರ ತಂದೆ ಇದನ್ನ ಆಧ್ಯಾತ್ಮಿಕಗಾಗಿ ಸ್ಥಾಪನೆ ಮಾಡ್ಕೊಂಡಿರ್ತಾರೆ. ಆದ್ರೆ ಇದನ್ನೊಂದು ಟ್ರಸ್ಟಿ ರೂಪದಲ್ಲಿ ಈ ಶಾಂತಿನಿಕೇತನ ಅದೊಂದು ವಿಶ್ವ ಭಾರತಿ ಅಂತ ಹೇಳೋದಕ್ಕೆ ಹೆಸರಿಟ್ಟು ಇಡೀ ವಿಶ್ವಕ್ಕೆ ಭಾರತೀಯತೆಯನ್ನ ಪರಿಚಯ ಮಾಡಿಸುವಂತ ಮಹತ್ವಾಕಾಂಕ್ಷೆ ಇಟ್ಕೊಂಡು ಸ್ವಾಮಿ ಯಾರು ರವೀಂದ್ರನಾಥ್ ಟ್ಯಾಗೋರ್ ಅವರು 1901ರಲ್ಲಿ ಇದನ್ನ ಪ್ರಾರಂಭ ಮಾಡ್ತಾರೆ. ಇದು ಕೇವಲ 5 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂತಹ ಸಂಸ್ಥೆ ಬಹಳ ಬೃಹದಾಕಾರವಾಗಿ ಬೆಳೀತದೆ. ಈ ದೇಶದ ಪ್ರಧಾನಿಯಾದಂತ ಇಂದಿರಾ ಗಾಂಧಿ ಅವರು ಕೂಡ ಈ ಶಾಂತಿನಿಕೇತನದ ವಿದ್ಯಾರ್ಥಿಯಾಗಿದ್ರು. ಅಂದ್ರೆ ಇದರ ವೈಭವದ ಪರಾಕಾಷ್ಠತೆ ಎಷ್ಟಿತ್ತು ಅನ್ನೋದು ಗೊತ್ತಾಗತ್ತೆ. ಇನ್ನ ಈ ಶಾಂತಿನಿಕೇತನದಲ್ಲಿ ಪ್ರಕೃತಿಯೊಂದಿಗೆ ಮಾನವ ಯಾವ ರೀತಿ ಸಂಬಂಧವನ್ನ ಹೊಂದಬೇಕು, ಪ್ರಕೃತಿಯ ಭಾಗವಾಗಿ ಮನುಷ್ಯ ಇರ್ತಾನೆ. ನಾವ್ ಯಾವತ್ತೂ ಪ್ರಕೃತಿಯನ್ನ ಬಿಟ್ಟು ಬದುಕಿರಕ್ ಸಾಧ್ಯ ಇಲ್ಲ. ಪ್ರಕೃತಿಯ ಮಧ್ಯದಲ್ಲೇ ಶಿಕ್ಷಣವನ್ನ ಪಡ್ಕೋಬೇಕು. ನಮಗೇನಾದ್ರ ಛತ್ರ ಚಾಮರ ಯಾವ್ದಾರು ಆಗುದಿದ್ರೆ ಅದು ಪ್ರಕೃತಿನೇ ಆಗ್ಬೇಕು ಅನ್ನುವಂತ ಉದ್ದೇಶನ ಇಟ್ಕೊಂಡು ಧ್ಯಾನ, ಯೋಗ, ಪ್ರಾತ್ಯಕ್ಷಿಕ ವಿಧಾನ, ಪಾಶ್ಚಿಮಾತ್ಯ ಮತ್ತು ದೇಶೀಯ ಸಮ್ಮಿಳಿತಗೊಳಿಸ್ಕೊಂಡು ಇಡೀ ಜಗತ್ತೇ ನಿಬ್ಬೆರಗಾಗುವಂತ, ಇಡೀ ಜಗತ್ತಿನ ವಿದ್ಯಾರ್ಥಿಗಳು ಸೂಜಿಗಲ್ಲಿನಂತೆ ಸೆಳೆಯುವಂತ ಒಂದು ಶೈಕ್ಷಣಿಕ ಕೇಂದ್ರ ಯಾವ್ದಾಗಿತ್ತು ಅಂದ್ರೆ ಅದು ಶಾಂತಿನಿಕೇತನ ಆಗಿತ್ತು. ಅಂತ ಅದ್ಭುತವಾದಂತ ಶಾಂತಿನಿಕೇತನವನ್ನು ಕಟ್ಟುವುದರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಪಟ್ಟಂತ ಪಾಡು, ಪಟ್ಟಂತ ಕಷ್ಟ ಅದು ಹೇಳ್ತೀರ್ದಾಗ್ತದ. ಯಾಕಂದ್ರ ಬಹಳ ವಿಶೇಷವಾದಂತ ಪಂಡಿತರನ್ನ ಕರೆಸಿ ಕರೆಸಿ ಎಲ್ಲ ಮಕ್ಕಳಿಗೆ ಸುವ್ಯವಸ್ಥಿತವಾದಂತ ಸುಸಜ್ಜಿತವಾದಂತ ಒಂದು ಕಟ್ಟಡಗಳಿರ್ಬೋದು, ಊಟ ಉಪಚಾರಗಳಿರ್ಬೋದು, ಸಲಕರಣೆಗಳಿರ್ಬೋದು, ಪ್ರಕೃತಿಯ ಮಡಿಲಲ್ಲಿ ಅದು ಮಗು ಕೇಂದ್ರಿತವಾದಂತ ಶಿಕ್ಷಣವನ್ನ ಕೊಡಬೇಕು, ಅದಕ್ಕೆ ಮೂಲಭೂತ ಸೌಲಭ್ಯಗಳನ್ನ ಹೊಂದಿಸ್ಬೇಕಾದ್ರೆ ಇಡೀ ಪ್ರಪಂಚ ಪರ್ಯಟನೆ ಮಾಡಿ ಅದಕ್ಕೆ ಒಂದು ನಿಧಿಯನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ರವೀಂದ್ರನಾಥ್ ಟ್ಯಾಗೋರ್ ಹುಟ್ಟಿನಿಂದ ಅಂತ್ಯದವರೆಗೆ ಇಡೀ ಜೀವನ ಸಾಕ್ಷಾತ್ಕಾರ ಆಗ್ಬೇಕಾಗಿತ್ತಂದ್ರ ಅಂತ ಶಿಕ್ಷಣವನ್ನ ಕೊಡುವಂತ ವ್ಯವಸ್ಥೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಬಹಳ ಮನಪೂರ್ವಕವಾಗಿ ಮಾಡಿ ಅದೊಂದು ವಿಶ್ವ ದರ್ಜೆಯ ಯೂನಿವರ್ಸಿಟಿ ಆಯ್ತಂತೆ. ಅದು ಏನಪ್ಪಾ ಅಂದ್ರೆ ಇಡೀ ಬಂಗಾಲಿಯ ಎಲ್ಲಾ ಸಾಹಿತ್ಯ ಕೃತಿಗಳು, ಎಲ್ಲ ಪ್ರಕೃತಿ ಚಿಕಿತ್ಸಕ ಪುಸ್ತಕಗಳು ಭಂಡಾರ ಆತಂತೆ. ಈ ಶಾಂತಿನಿಕೇತನ ಅನ್ನುವಂಥದ್ದನ್ನ ಅನೇಕ ಭಾರತಕ್ಕೆ ಬರುವಂತ ವಿದೇಶಿ ಎಲ್ಲ ಯಾತ್ರಿಕರು, ದೊಡ್ಡ ದೊಡ್ಡ ರಾಜಕಾರಣಿಗಳು ಈ ಶಾಂತಿನಿಕೇತನಕ್ಕೆ ಭೇಟಿ ಕೊಡ್ಬೇಕು ಅನ್ನುವಂತ ತಮ್ಮ ಪ್ರವಾಸದ ಪಟ್ಟಿಯಲ್ಲಿ ಇದು ಕೂಡ ಪ್ರಮುಖವಾಗಿರ್ತಂತೆ. ಇಂಥ ಅದ್ಭುತವಾದಂತ ಶಾಂತಿನಿಕೇತನವನ್ನ ಕಟ್ಟಿ ನಮ್ಮ ಪರಂಪರೆಗೆ ಇದನ್ನ ಬಿಟ್ಟು ಹೋಗಿದಾರಲ್ಲ, ಇಂಥ ಮಹಾನ್ ಪುರುಷ ಈ ದೇಶದಲ್ಲಿ ಹುಟ್ಟಿದಾರಂದ್ರ ಅದು ಈ ದೇಶಕ್ಕ ಯಾವ ರೀತಿ ಸ್ವಾಮಿ ವಿವೇಕಾನಂದ, ಯಾವ ರೀತಿ ಮಹಾತ್ಮ ಗಾಂಧಿ, ಅದೇ ರೀತಿಯಾಗಿ ಈ ರವೀಂದ್ರನಾಥ್ ಟ್ಯಾಗೋರ್ ಅವರ ಪರ್ಸನಾಲಿಟಿ ಕೂಡ ಒಂದಾಗತ್ತೆ. ಇಂಥ ಮಹಾನ್ ಪರ್ಸನಾಲಿಟಿ ಬಗ್ಗೆ ಮೌಲ್ಯ ಆಸ್ತಿಯ ಸರಕನ್ನೇ ನಮಗ್ ಪರಿಚಯ ಇಲ್ಲಾರ್ದಂಗೆ ಹೋಗುತ್ತೆ. ಆ ಉದ್ದೇಶ ಇಟ್ಕೊಂಡು ಇಂಥ ಮಹಾನ್ ಸಾಹಿತ್ಯದ ವ್ಯಕ್ತಿಯನ್ನ ಇವತ್ತ ಪರಿಚಯ ಮಾಡುವಂತ ಕಾರ್ಯಕ್ಕ ಅರಬ್ಬಿ ಸಮುದ್ರ ಬಗ್ಗೆ ಇರ್ಬೋದು, ಬಂಗಾಳ ಕೊಲ್ಲಿಯ ಬಗ್ಗೆ ಇರ್ಬೋದು, ಅಯೋಧ್ಯೆ ಬಗ್ಗೆ, ಶ್ರೀ ಭಗವದ್ಗೀತೆಯ ಕಥಾನಕದ ವಿಷಯದ ಬಗ್ಗೆ ಎಲ್ಲವುಗಳನ್ನ ತಮ್ಮ ಭಾಷಣದುದ್ದಕ್ಕೂ ಹೇಳಿ ಹೇಳಿ ಇಡೀ ಜಗತ್ತಿನ ಜನರಿಗೆ ಭಾರತೀಯತೆಯ ತುಡಿತವನ್ನ ಹೆಚ್ಚಿಸುವುದರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಪಾತ್ರ ಬಹಳ ಇದೆ. ಇಂಥ ಮಹಾನ್ ವ್ಯಕ್ತಿ, ಇಂಥ ದಾರ್ಶನಿಕ ವ್ಯಕ್ತಿಯನ್ನ ಈ ಭಾರತ ದೇಶ ಕಂಡುಕೊಂಡಿದ್ದೇ ಒಂದು ಮುಂದಿನ ಇಂಥ ನಮ್ಮಂತ ಜನರೇಷನ್ಗೆ, ಎಷ್ಟೋ ಜನರೇಷನ್ಗೆ ಇವರು ಬಹಳ ಒಂದು ಪ್ರೇರಣಾದಾಯಕ ಆಗ್ತಾರೆ. ಇಂಥ ಯುಗ ಪುರುಷನನ್ನ ಕಂಡಂತ ಈ ದೇಶ ನಿಜಕ್ಕೂ ಧನ್ಯ ಆಗತ್ತೆ ಅನ್ನುವಂತ ಹೇಳ್ಬೇಕಾಗತ್ತೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರ, ಇದನ್ನೆಲ್ಲಾ ಕಂಡ್ರು ಮಹಾತ್ಮ ಗಾಂಧೀಜಿಯವರು ರವೀಂದ್ರನಾಥ್ ಟ್ಯಾಗೋರನ್ನ ಕಂಡು ಹೇಳ್ತಾರೆ, ಇಂಥ ಗುರು, ಇಂಥ ಒಬ್ಬ ಸಾಹಿತಿ, ಇಂಥ ಒಬ್ಬ ಶಿಕ್ಷಕ, ಇಂಥ ಅದ್ಭುತವಾದಂತ ತನ್ನ ಜೀವನದುದ್ದಕ್ಕೂ ಸಾಹಿತ್ಯ ಕೃಷಿಯನ್ನ ಮಾಡಿದ್ರ ಜೊತೆ ಇಡೀ ಜಗತ್ತಿನ ಮುಕ್ಕಾಲು ದೇಶಗಳ ಸಾರ ಸಂಗ್ರಹವನ್ನ ಸಂಗ್ರಹಿಸಿ ಶಾಂತಿನಿಕೇತನವನ್ನ ಸ್ಥಾಪನೆ ಮಾಡಿರ್ತಾರಲ್ಲ, ಅಂತ ಶಾಂತಿನಿಕೇತನವನ್ನ ಬಂಗಾಳಕ್ಕೆ ಹೋದಾಗ ಒಮ್ಮೆ ಒಮ್ಮೆ ಶಾಂತಿನಿಕೇತನಕ್ಕೆ ಕರೆಯದೇ ಹೋಗ್ತಾರೆ ಇವರು ಮಹಾತ್ಮ ಗಾಂಧೀಜಿಯವರು. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರು ಅವರಲ್ಲಿ ಈ ರವೀಂದ್ರನಾಥ್ ಟ್ಯಾಗೋರ್ ಅವರ ವಿಚಾರಗಳು ಇವರಲ್ಲಿ ಗಾಢವಾಗಿ ಹೋಗಿರ್ತವೆ. ಅಂದ್ರೆ ಈ ದೇಶ ಏನಾದ್ರೂ ಸ್ವತಂತ್ರವಾದ್ಮೇಲೆ ಇಂಥ ವಿಚಾರಗಳು ಬಹಳಷ್ಟು ಆಗ್ಬೇಕು, ಇಂಥ ಶೈಕ್ಷಣಿಕ ಕ್ಷೇತ್ರಗಳು ಇಡೀ ಭಾರತದ ತುಂಬಾ ಇವು ನಾವು ಇದನ್ನ ಪ್ರಾರಂಭ ಮಾಡ್ಬೇಕು, ಇಡೀ ಜಗತ್ತಿನ ತುಂಬಾ ಭಾರತೀಯತೆಯನ್ನ ಎತ್ತಿ ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹೇಳಿಸ್ಬೇಕು ಅನ್ನುವಂಥದ್ದು ಗಾಂಧೀಜಿಯ ಕಲ್ಪನೆ ಆಗಿರುತ್ತೆ. ಹೀಗಾಗಿ ಗಾಂಧೀಜಿಯವರು ಇವ್ರನ್ನ ಏನಂತ ಕರೀತಾರೆ ಅಂದ್ರೆ ಗುರುದೇವ ಅಂತ ಕರೀತಾರೆ. ಅಂದ್ರೆ ಗುರುಗಳಿಗೆ ದೇವ ಗುರುದೇವ ಅಂತ ಮಹಾನ್ ಒಬ್ಬ ಸಾಹಿತಿಯನ್ನ, ಒಬ್ಬ ಶಿಕ್ಷಕನನ್ನ ಈ ರವೀಂದ್ರನಾಥ್ ಟ್ಯಾಗೂರರಲ್ಲಿ ಗಾಂಧೀಜಿಯವರು ಕಂಡುಕೋತಾರೆ. ಅಂದ್ರೆ ಅಂತ ಇಡೀ ದೇಶದ ತುಂಬಾ ಜನ ಇವರನ್ನ, ಇಡೀ ಜಗತ್ತಿನ ತುಂಬಾ ಜನ ಇವರನ್ನ, ಇವ್ರ ಪರ್ಸನಾಲಿಟಿಯನ್ನ ನೋಡಾಕ ಇವತ್ತಿನೂ ಕೂಡ ಇಂಟರ್ನೆಟ್ ಅಲ್ಲಿ ಮುಗಿಬೀಳ್ತಾರೆ. ಅಂದ್ರೆ ಈ ರವೀಂದ್ರನಾಥ್ ಟ್ಯಾಗೋರ್ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದು ಗೊತ್ತಾಗತ್ತೆ. ಅದಕ್ಕಿಂತ ಒಂದು ನಾವು ಶಿವಾನುಗೋಷ್ಠಿಯಲ್ಲಿ ಈ ಮಹಾನ್ ಸಾಹಿತ್ಯಕಾರನ ಬಗ್ಗೆ, ಈ ಮಹಾನ್ ಒಬ್ಬ ಶಿಕ್ಷಣ ಪ್ರೇಮಿಯ ಬಗ್ಗೆ ಇವತ್ತು ವಿಷಯ ವಸ್ತುವನ್ನ ಆಯ್ಕೆ ಮಾಡ್ಕೊಂಡಿದ್ದು ಬಹಳ ಸಂತೋಷ ಅನಿಸ್ತದ. ಯಾಕಂದ್ರ ಇವ್ರ ಬಗ್ಗೆ ಸಾಕಷ್ಟು ವೈಯಕ್ತಿಕ ವಿಚಾರಗಳು, ಇವು ಬಹಳಷ್ಟು ವಿಚಾರಗಳದೆ, ಅವೆಲ್ಲವುಗಳನ್ನ ವಿಚಾರಗಳನ್ನ ಹೇಳುದು ಕಡಿಮೆ ಸಮಯದೊಳಗ ಪ್ರಸ್ತುತ ಅನಸ್ತತ್ತ. ಅದಕ್ಕಾಗಿ ಸಿಕ್ಕಂತ ಒಂದ್ 40 ನಿಮಿಷದಲ್ಲಿ ಈ ರವೀಂದ್ರನಾಥರ ಜೀವನದ ಮುಖ್ಯ ಮುಖ್ಯ ಭಾಗಗಳು, ಸಾಹಿತ್ಯದ ಮುಖ್ಯ ಮುಖ್ಯ ಭಾಗಗಳನ್ನ ಹೇಳಲು ಬಹಳ ನನಗಂತೂ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರ ಇಂಥ ಮಹಾನ್ ಪುರುಷರ ಜೀವನ ಚರಿತ್ರೆಗಳನ್ನ ರಿವೀಲ್ ಮಾಡುವಂತ ಅವಕಾಶ ಸಿಕ್ಕಿದ್ದು ತಮ್ಮ ಗೋಷ್ಠಿಯ ಮುಖಾಂತರ ನನಗೆ ಸಿಕ್ಕಿದ, ನಾನು ಧನ್ಯ ಅಂತ ಭಾವಿಸ್ತೀನಿ. ಇನ್ನೊಂದು ವಿಶೇಷವಾಗಿ ಈ ಸಮಯದಲ್ಲಿ ಹೇಳುವುದೇನಪ್ಪಾ ಅಂದ್ರ, ಈ ಶಿವಾನುಭವ ಗೋಷ್ಠಿ ಏನದಲ್ಲ, 54 ಗೋಷ್ಠಿಗಳು ಕೂಡ ಒಂದು ವಿಭಿನ್ನವಾಗಿದ್ದವು. ನನಗೆ ಮಾತ್ರ ಇದು ಎರಡನೇ ಅವಕಾಶ ಮಾಡಿಕೊಟ್ರಿ. ಇಂಥ 54 ಗೋಷ್ಠಿಗಳು ನಡಿಬೇಕಂದ್ರ ಇದು ಇವತ್ತಿನ ದಿನಮಾನದಲ್ಲಿ ಒತ್ತಡ ಜೀವನ ಶೈಲಿಯಲ್ಲಿ ಇಂಥ ಗೋಷ್ಠಿಗಳನ್ನ ಕೇಳಕ್ ತಾವೆಲ್ಲ ಏನ್ ಮುಗಿಬೀಳ್ತಿರಲ್ಲ, ಇದು ಬಹಳ ನಿಜವಾಗ್ಲೂ ಕೂಡ ಇದು ಆಯೋಜನೆ ಮಾಡೋದ್ರಲ್ಲಿ ಮೇನ್ ಏನೇ ಇದಾರಲ್ಲ, ಇವ್ರ ಗುಂಪಿದೆಯಲ್ಲ, ಈ ಸಾಹಿತ್ಯ ಆಸಕ್ತರ ಗುಂಪು, ಈ ಅಂಬಿಕಾ ಮೇಡಮ್ ಅವ್ರು ಇರ್ಬೋದು, ಶಾಂತಲಾ ಪಾಟೀಲ್ ಮೇಡಮ್ ಅವ್ರು ಇರ್ಬೋದು, ಇವರು ಒಬ್ರು ಇಬ್ರು ಅಂದ್ರೆ ತಪ್ಪಾಗತ್ತೆ. ಎಲ್ಲರೂ ಏನ್ ಇವ್ರ ಕ್ಯೂರಿಯಾಸಿಟಿ ಎಲ್ಲ ಗುರು ಬಳಗವನ್ನ ಕೂಡಿಸ್ಕೊಂಡು ಸುತ್ತಮುತ್ತ ಇರುವಂತ ಒಂದು ಇದ್ದಿದ್ರಲ್ಲಿ ವಿಷಯವನ್ನ ಹಂಚ್ಕೊಳ್ಳೋರನ್ನ ಕರೆಸಿ ಅವರಿಗೆ ಅವಕಾಶ ಕೊಟ್ಟು ಈ ಗೋಷ್ಠಿಯನ್ನ ಮುಂದುವರ್ಸ್ಕೊಂಡು ಹೊಂಟಿದಾರಲ್ಲ, ಇದು ನಿಜಕ್ಕೂ ನಿಮ್ಗೆಲ್ಲರಿಗೆ ಧನ್ಯವಾದಗಳು. ಯಾಕಂದ್ರ ಇವತ್ತ ಇಂಥ ಗೋಷ್ಠಿಗಳನ್ನ, ಇಂಥ ಈ ಶಿವಾನುಭವ ಗೋಷ್ಠಿಗಳನ್ನ ಪ್ರತಿಯೊಂದು ಕೂಡ ಆಡಿಯೋ ರೂಪದಲ್ಲಿ ದಾಖಲೆ ಮಾಡೋದು ಮತ್ತೆ ಏನಾದ್ರು ಬರವಣಿಗೆ ರೂಪದಲ್ಲಿ ಇವಕ್ಕನ್ನ ದಾಖಲೆ ಮಾಡಿದ್ದಾದ್ರ ಒಳ್ಳೆಯ ಇದೊಂದು ನಿಜವಾದಂತ ವಿಷಯಾಂಶ ಇರುವಂತ ಸಾಹಿತ್ಯ ಭಂಡಾರ ಆಗ್ತದ. ಬರುವಂತ ದಿನಮಾನಗಳಲ್ಲಿ ಎಲ್ಲಾ ಗೋಷ್ಠಿ ವಿಷಯಾಂಶಗಳನ್ನ ತಾವು ಲಿಖಿತ ರೂಪದಲ್ಲಿ ಅಥವಾ ಆಡಿಯೋ ರೂಪದಲ್ಲಿ ಹೊರತಂದಿದ್ದೆ ಆದ್ರ ಇದೊಂದು ಶಾಶ್ವತ ಉಳಿಯುವಂತ ಗೋಷ್ಠಿ ಆಗ್ತದ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರ ಬರುವಂತ ದಿನಮಾನದಲ್ಲಿ ತಾವು ನಮ್ಗಿಂತ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ಕರೆಸಿದ್ರೆ ಬಹಳ ಸೂಕ್ತ ಆಗ್ತದ. ಯಾಕಂದ್ರ ನಾವು ಪರಿಚಿತ ಮುಖಗಳು ಇರೋದ್ರಿಂದ ಅಷ್ಟೊಂದು ಬಹಳ ಸೂಕ್ತ ಆಗಂಗಿಲ್ಲ. ಸಾಕಷ್ಟು ಜನ ನಮ್ಮ ಶಿಕ್ಷಕರಲ್ಲಿ ಸಾಹಿತ್ಯದ ನಮ್ಮ ಅಕ್ಕಪಕ್ಕ ಸಾಹಿತ್ಯ ಕೃಷಿಯನ್ನ ಮಾಡಿದವರು ಅಥವಾ ಏನಪ್ಪಾ ಅಂದ್ರ ಈ ಶರಣ ತತ್ವಗಳನ್ನ ಮೈಗೂಡಿಸ್ಕೊಂಡವ್ರು ಬಹಳ ಬಹಳ ಒಳ್ಳೆ ಒಳ್ಳೆ ಜನ ಇದ್ದಾರೆ. ಅವ್ರನ್ನ ಕರೆಸ್ರಿ. ಅಂತವ್ರಿಂದ ಈ ಸಾಹಿತ್ಯ ಗೋಷ್ಠಿಗಳು, ಏನ್ ಶಿವಾನುಭವ ಗೋಷ್ಠಿಗಳು, ಪರಿಸರ ಅನುಭವದ ಗೋಷ್ಠಿಗಳು ಬಹಳ ಈ ಗೋಷ್ಠಿಗಳು ಉಜ್ವಲವಾಗಿ ಬೆಳೀಲಿ, ಎತ್ತರ ಎತ್ತರಕ್ಕೆ ಬೆಳೀಲಿ, ಬಹಳಷ್ಟು ಜನ ಇದರ ಆಶ್ರಯವನ್ನ ಪಡೀಲಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.
ರವೀಂದ್ರನಾಥ್ ಠಾಗೂರ್ ಅವರ ಬಾಲ್ಯ, ಯೌವನ, ಸಾಹಿತ್ಯದ ಯಾತ್ರೆ ಹಾಗೂ ಪ್ರಶಸ್ತಿಗಳು, ಅವರು ಶಾಂತಿನಿಕೇತನವನ್ನ ಎಂಬ ಸಂಸ್ಥೆಯನ್ನ ಕಟ್ಟಲಿಕ್ಕೆ ಅವ್ರು ಪಟ್ಟಂತ ಶ್ರಮ ಹಾಗೂ ಅಲ್ಲಿರುವಂತ ಶಿಸ್ತು ವ್ಯವಸ್ಥೆ, ಅಲ್ಲಿಯ ಬೋಧನೆ, ಹೀಗೆ ಹತ್ತು ಹಲವಾರು ವಿಷಯಗಳನ್ನ ಕುರಿತು ಅವರಿಗೆ ಹೇಗೆ ಗುರುದೇವ ಎಂಬ ಹೆಸರು ಬಂತು ಎನ್ನುವಂತ ಹತ್ತು ಹಲವಾರು ವಿಷಯದ ಬಗ್ಗೆ ಉಪನ್ಯಾಸಕರು ತಮ್ಮ ಅಮೃತವಾದಂತಹ ಸಮಯವನ್ನ ನಮ್ಮೆಲ್ಲರಿಗಾಗಿ ಮೀಸಲಿಟ್ಟು ಉಪನ್ಯಾಸವನ್ನ ಉಣಬಡಿಸಿದ್ರು. ನಮ್ಮ ಗೋಷ್ಠಿ ಯಶಸ್ಸಿಗೆ ಕಾರಣ ನಿಮ್ಮಂತಹ ವಿಷಯ ಪಾಂಡಿತ್ಯವನ್ನ ಹೊಂದಿದಂತ ಉಪನ್ಯಾಸಕರಿಂದಲೇ ಅದು ಸಾಧ್ಯ ಅಂತ ಹೇಳಿಕ್ಕೆ ನಾನು ಇನ್ನೊಮ್ಮೆ ಹೆಮ್ಮೆ ಪಡ್ತೀನಿ. ಇಂತಹ ಹಲವಾರು ವಿಷಯಗಳನ್ನ ನಮ್ಮೆಲ್ಲರಿಗೂ ಇವತ್ತು ಸಮಯ ಹೇಗೆ ಕಳೀತು ಅನ್ನೋದೇ ನಮ್ ಯಾರಿಗೂ ಗೊತ್ತಾಗ್ಲಿಲ್ಲ. ಅದೇ ರೀತಿ ನಮ್ಮೆಲ್ಲರ ಮನಸ್ಸನ್ನ ತಮ್ಮತ್ತ ಆಕರ್ಷಿಸುತ್ತಾ ಹಲವಾರು ರವೀಂದ್ರನಾಥ್ ಠಾಗೂರ್ ಅವರ ವಿಷಯದ ಕುರಿತು ಹಲವಾರು ವಿಷಯವನ್ನ ನಮ್ಮೆಲ್ಲರಿಗಾಗಿ ಉಣಬಡಿಸಿದಂತಹ ಸಹೃದಯಗಳು, ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಹೊಂದಿದಂತಹ ಉಪನ್ಯಾಸಕರಿಗೆ ನಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತೇನೆ. ಈಗ ಗೋಷ್ಠಿಯ ಕೊನೆಯ ಘಟ್ಟ ವಂದನಾರ್ಪಣೆ. ಹರಮುನಿದರು ಗುರು ಕಾಯುವನು, ಗುರು ಮುನಿದರೆ ಕಾಯುವರಿಲ್ಲ. ಅರ್ಜುನನಿಗೆ ಶ್ರೀಕೃಷ್ಣನಂತೆ, ರಾಮನಿಗೆ ವಸಿಷ್ಠರಂತೆ.